ನಮಸ್ಕಾರ, ನನ್ನ ಹೆಸರು ayub khureshi ಕೋಲಾರ್. ನಾನು ಯಾವುದು ವಿಡಿಯೋ ಮಾಡೋಕ್ಕೆ ತಾನಾಗಿ ತಾನು ನಾನು ಹೋಗಲ್ಲ. ಈ ನಡುವೆ ಎರಡು ಮೂರು ದಿವಸ ಮುಂಚೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಆರ್ ಎಸ್ ಎಸ್ ಒಬ್ಬ ವ್ಯಕ್ತಿ, ಅವನ ಹೆಸರು kaladkad prbhakar ಫಟ್ ಅಂತ, ಅವನು ಒಂದು ಸಮುದಾಯ ಹೆಣ್ಣು ಮಕ್ಕಳು, ಮುಸ್ಲಿಂ ಸಮುದಾಯ ಹೆಣ್ಣು ಮಕ್ಕಳಿಗೆ ಮನ್ಸಿಗೆ ಬಾಯಿಗೆ ಬಂದಂಗೆ ಕೆಟ್ಟ ಮಾತುಗಳನ್ನು ಆಡ್ತಾನೆ. ಅದು ನಮ್ಮ ದೇಶ ಪ್ರಧಾನಮಂತ್ರಿ ಅವ್ರ ಹೆಸರು ಅಡ್ಡ ಇಟ್ಕೊಂಡು ಅವನು ಆಡ್ತಾನೆ. ಪ್ರಧಾನಮಂತ್ರಿ ಅವರನ್ನು ಅಷ್ಟು ಮಾತುಗಳನ್ನು ಆಡಿಲ್ಲ. ಇವನು ಪ್ರಧಾನಮಂತ್ರಿ ಮೋದಿ ಅವನ ಹೆಸರು ಇಟ್ಕೊಂಡು ಹೆಂಗ್ ಬೇಕಾ ಹಂಗೆ ಮುಸ್ಲಿಂ ಸಮುದಾಯ ಹೆಣ್ಮಕ್ಳನ್ನು ಬೈತಾನೆ. ಅದು ಎಲ್ಲರೂ ಕೇಳಿರ್ತಾರೆ, ಕೇಳಿರ್ತೀರಾ ನೀವು, ಎಲ್ಲ ವಿಡಿಯೋ ನೋಡಿರ್ತೀರಾ. ನಾನು ಆ ಶಬ್ದಗಳನ್ನು ನಾನು ನನ್ನ ಬಾಯಿಂದ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ. kaladkad prbhakar bhat, ನಿನಗೆ ನೀನು ಹೇಳಿರೋದು ಮಾತುಗಳನ್ನು ನಿನಗೆ ಅನುಭವ ಇದೆ. ಅದು ನಿನ್ನ ಮನೆಯಲ್ಲಿ ನೀನು ಅನುಭವ ಪಟ್ಟಿದೀಯಾ, ನಿನ್ನ ವಂಶದಲ್ಲಿ ನಿನ್ನ ವಂಶ ಹೆಣ್ಮಕ್ಕಳ ಮೇಲೆ ನೀನು ಅನುಭವ ಪಟ್ಟಿದೀಯಾ. ಅದು ಅದಕ್ಕೆ ನೀನು ಅದು ಮರೆಯೋಕ್ಕೆ ಇನ್ನೂ ಒಂದು ಸಮುದಾಯ ಹೆಣ್ಮಕ್ಕಳ ಮೇಲೆ ಆ ಮಾತುಗಳನ್ನು ಬೆಳೆಸಿದೀಯ. ಅಥವಾ ನೀನು ರಾಜಕಾರಣದಲ್ಲಿ ಬರೋಕ್ಕೆ ಎಮ್ ಎಲ್ ಎ ಟಿಕೆಟನ್ನು ಇಲ್ಲ ಸ್ವಲ್ಪ ದುಡ್ಡು ಪಡೆಯೋಕ್ಕೆ ಆ ಮಾತುಗಳನ್ನು ಹೇಳಿರ್ತೀಯ. ಆದರೆ ನಿನಗೆ ಇವಾಗ ಎಪ್ಪತ್ತು ವರ್ಷ ಆಗಿದೆ, ನೀನು ಯಾವುದು ಎಮ್ ಎಲ್ ಎನೂ ಆಗಲ್ಲ, ಚರಂಡಿ ಕ್ಲೀನ್ ಮಾಡೋದು ಕೌನ್ಸಿಲರ್ ಕೂಡ ಆಗಲ್ಲ. ನೀನು ಇನ್ನು ಸ್ವಲ್ಪ ದಿವಸ ಬದುಕ್ತೀಯ, ಆಮೇಲೆ ಸತ್ತೋಗ್ತೀಯ. ನಿನಗೆ ಮೂರು ಆರು ಮೂರು ಆರು ನಿನಗೆ ತೋಡಕ್ಕೆ ಭೂಮಿನೂ ಸಿಕ್ಕಲ್ಲ, ಅಥವಾ ನೀನು ಬೇರೆ ಜಾತಿ ಇದ್ರೆ ನಿನಗೆ ಬೆಂಕಿ ಇಡತಕ್ಕೆ ಆ ಬೆಂಕಿನೂ ಸಿಕ್ಕಿಲ್ಲ ಸಿಕ್ಕಲ್ಲ. ನಿನಗೆ ನಿನ್ನ ಸತ್ತೋಗ್ಬಿಟ್ಟಾದ್ಮೇಲೆ ಬೆಂಕಿ ಹಿಡಿಯೋಕ್ಕೆ ಸ್ಮಶಾನಕ್ಕೆ ತಗೊಂಡೋದ್ರೆ ಆವತ್ತು ಮಳೆ ಬಂದು ನಿನ್ನ ಶವ ಎಲ್ಲ ಹಂಗೆ ಹುಳ ಬಿದ್ದು ಹಂಗೆ ಇರ್ತದೆ. ನಿನಗೆ ನಿನ್ನ ಶವಗೆ ಬೆಂಕಿ ಅಂತೂ ಇಡೋಕ್ಕಾಗಲ್ಲ. ನಾನು ಆ ನನ್ನ ಮನಸ್ಸಿಂದ ಹೇಳ್ತಾನೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ನಮ್ಮ ಭಾರತ ದೇಶದಲ್ಲಿ ದೇವಿ ರೂಪನಲ್ಲಿ ನಾವು ಕಾಣ್ತೀರಿ. ನೀವೇ ಕಾವೇರಿ ಮಾತೆ, ಗಂಗಾ ಮಾತೆ, ಸರಸ್ವತಿ ಮಾತೆ, ಇಂಥ ಅನೇಕ ಹೆಸರುಗಳನ್ನ ನೀವು ಹೆಣ್ಣು ಮಕ್ಕಳಿಂದ ಹೆಣ್ಣು ಹೆಣ್ಣಿನಿಂದ ನೀವು ನೋಡ್ತೀರಿ. ಆದರೆ ನೀನು ಈ ಮಾತುಗಳನ್ನ ಆಡ್ತಾ ಇರೋದು ಏನೋ ಸ್ವಲ್ಪ ದುಡ್ಡು ವಿಚಾರಕ್ಕೆ ಇಲ್ಲ ರಾಜಕೀಯ ಸ್ಥಾನ ಪಡೆಯೋಕ್ಕೆ ನೀನು ಹೇಳಿರ್ತೀಯ.
ನಾನು ಇನ್ನೊಂದ್ಸಲ ಹೇಳ್ತೀನಿ, ಅನುಭವ ಇರೋವರೇ ಆ ಮಾತುಗಳನ್ನು ಹೇಳೋದು. ನಾನು ಆಟೋ ಡ್ರೈವರ್ ಇದ್ರೆ ಇನ್ನೂ ಒಂದು ಆಟೋ ಡ್ರೈವರ್ಗೆ ಈ ಥರ ಮಾಡಿದ್ರೆ ಒಳ್ಳೇದು, ಈ ಥರ ಮಾಡಿದ್ರೆ ಕೆಟ್ಟದಂತ ನಾನು ಹೇಳ್ತೀನಿ. ಯಾಕಂದರೆ ನನ್ನ ಅನುಭವ ಇರ್ತದೆ. ಏನು ಮೆಕ್ಯಾನಿಕ್ ಇದ್ರೆ ಮೆಕ್ಯಾನಿಕ್ ಅನುಭವ ಹೇಳ್ತೀನಿ. ನಾನು ರೈಲ್ ಓಡಿಸೋನಿದ್ರೆ ಅದೇ ಹೇಳ್ತೀನಿ. ಒಳ್ಳೆ ಬಿಸ್ನೆಸ್ ಮ್ಯಾನ್ ಇದ್ರೆ ಬಿಸ್ನೆಸ್ ಮೇಲೆ ನಾನು ಅನುಭವ ಇರ್ತದೆ, ಬೇರೆಯವನಿಗೆ ಈ ಥರ ಮಾಡಬೇಡಪ್ಪ ಅಂತ ಹೇಳ್ತೀನಿ. ನೀನು ಹೇಳಿರೋದು ಮಾತುಗಳು ನಿನಗೆ ಅನುಭವ ಇದೆ, ಅದಕ್ಕೆ ನೀನು ಆ ಶಬ್ದಗಳನ್ನು ಬಳಸಿದೀಯ. ಬಿ ಜೆ ಪಿ ಐದು ವರ್ಷ ಕರ್ನಾಟಕದಲ್ಲಿ ಇತ್ತು, ಆದರೆ ಯಾವ ವ್ಯಕ್ತಿನೂ ಯಾವ ಸಮುದಾಯ ಮೇಲೇನೂ ಕೆಟ್ಟ ಮಾತುಗಳನ್ನು ಆಡಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಾವೇರಿನಲ್ಲಿ, ನಮಗೆ ಊರು ಸರಿಯಾಗಿ ಗೊತ್ತಿಲ್ಲ, ಹಾವೇರಿನಲ್ಲಿ ಆ ಕಡೆನೆ ಒಂದು ಕಣ್ಣು ಇಲ್ದಿರೋನು ಮುತ್ಕ ಹೋಗ್ತಾ ಇದ್ರೆ ಅವನಿಗೆ ಹಿಡ್ಕೊಂಡು ನಾಲ್ಕು ಜನ ಅವನ ಗಡ್ಡ ಕುಯ್ದು ಅವನಿಗೆ ಹೊಡಿತಾರೆ. ಅದನ್ನು ಹೊಡಿತಾ ಇದ್ರೆ ಆ ಘಟನಾ ಟೈಮಿನಲ್ಲಿ ಕುರಿ ಮೇಸೋನ ಒಂದು ಹಿಂದೂ ಬ್ರದರ್ ಅವನಿಗೆ ಉಳಿಸಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾನೆ. ಇದೂ ಒಂದು ಹಿಂದೂ ಮುಸ್ಲಿಂ ಭಾಯಿಚಾರ. ಇದು ನಮ್ಮ ಕರ್ನಾಟಕದಲ್ಲಿ ನಾವು ಕಾಣಿರ್ತೀವಿ. ಇನ್ನೊಂದು ಮೊನ್ನೆ ಮೊನ್ನೆನೆ ಕಾಂಗ್ರೆಸ್ ಸರ್ಕಾರದಲ್ಲಿನೇ ಈ ಥರ ಘಟನೆಗಳು ಆಗೋದು. ಎರಡನೇದು, ಕಲ್ಲಡ್ಕ ಪ್ರಭಾಕರ್ ಭಟ್ ಹಿಂದೂ ಹೆಣ್ಮಕ್ಳಿಗೆ ಅಲ್ಲ, ಮುಸ್ಲಿಂ ಹೆಣ್ಮಕ್ಳಿಗೆ ಅಲ್ಲ, ಕ್ರಿಶ್ಚಿಯನ್ ಹೆಣ್ಮಕ್ಳಿಗೆಲ್ಲ, ಹೆಣ್ಮಕ್ಳ ಜಾತಿಗೇನೆ ಅವಮಾನ ಮಾಡಿದ್ದಾನೆ. ಅದು ಮುಸ್ಲಿಂ ಹೆಣ್ಮಕ್ಳ ಮೇಲೆ ಹೆಸರಿಟ್ಕೊಂಡು, ಯಾಕೆ ಅಂದರೆ ಅವ್ರು ಗಲ್ಮೆ ಮಾಡಲಿ, ಏನಾದರೂ ಒಂದು ನಾವು ಓಟ್ ಪಡ್ಕೊಳ್ಳೋಣ, ನಾನು ಹೀರೋ ಆಗ್ಬಿಡೋಣ ಅಂತ. ಆದರೆ ನಮ್ಮ ಹತ್ರ ತಾಳ್ಮೆ ಇದೆ, ಎಲ್ಲರೂ ಗೊತ್ತಿದೆ ನೀನು ಒಬ್ಬ ಹುಚ್ಚಿ ನಾಯಿ ಅಂತ ಎಲ್ರಿಗೂ ಗೊತ್ತಿದೆ. ಹುಚ್ಚಿ ನಾಯಿ ನೀನು, ನಿನಗೆ ಹುಟ್ಟಿಸಿರೋದು ನಿನ್ನ ತಾಯಿ ಒಬ್ಬ ಹೆಣ್ಣೆ, ನಿನ್ನ ಹತ್ರ ಜೀವನ ಮಾಡ್ತಾ ಇರೋದು ಒಂದು ಐವತ್ತು ವರ್ಷದಿಂದ ಮೂವತ್ತೈದು ನಲವತ್ತೈದು ವರ್ಷದಿಂದ ನಿನ್ನ ಹೆಂಡತಿ ಅದು ಹೆಣ್ಣೆ. ನಿನ್ನ ಜೊತೆಯಾಗ ಚಿಕ್ಕ ವಯಸ್ಸಾಗ ನಿನ್ನ ಸಂಗಾತಿಯಾಗಿ ಆಟ ಆಡಿರೋದು ನಿನ್ನ ತಂಗಿ ಅಕ್ಕ ಅವರೆಲ್ಲ ಅವರು ಹೆಣ್ಣೆ. ನೀನು ಒಂದು ಸಮುದಾಯ ಹೆಣ್ಮಕ್ಳಿಗೆ ಕೆಟ್ಟ ಮಾತುಗಳನ್ನ ಬೈಯೋದಕ್ಕೆ ಮುಂಚೆ ನಿನ್ ಜೊತೆಯಾಗಿದ್ದಾರಲ್ಲ, ಸಂಸಾರ ಮಾಡ್ತಾ ಇದ್ರಲ್ಲ, ಅವರು ಹೆಣ್ಣೆ ಅಂತ ಗುರುತಿಸ್ಕೋಬೇಕು. ಅದಾದ್ಮೇಲೆ ಬಾಯಿಗೆ ಬಂದಂಗೆ ವಿಚಾರವಾಗಿ ಒಳ್ಳೇದು ಯಾವುದು ಕೆಟ್ಟಿದೆ ಅಂತ ಮಾತಾಡಬೇಕು. ನಮ್ಮ ಮಾತುಗಳನ್ನ ಹೇಳ್ತಾರೆ, ಗಾಂಡ್ ಕೊಯಾಸ ಪದ್ದಲ್ಯ ಮೂಕಾಯಾಸ ಬಗ್ದಲ್ಯ అని, ಆ ಥರ ಎಲ್ಲ ಹೇಳಬಾರ್ದು. ನಿನ್ಗೆ ಎಪ್ಪತ್ತು ವರ್ಷ ಆಗ್ಬಿಟ್ಟಿಯ, ಎಲ್ಲರೂ ನಿನ್ಗೆ ಬೈತಾ ಉಗಿತಾವ್ರೆ. ಹಾ, ಪರ್ವೀನ್ ಶೆಟ್ಟಿ ಅಂತ ಅವ್ರು ಉಗಿತಿದ್ದಾರೆ, ಫರ್ಹೀನ್ ಖಾನ್, ನಮ್ಮ ನಜ್ಮಾ ನಜೀರ್ ಅವರೆಲ್ಲ ಉಗಿತಾ ಇದ್ದಾರೆ. ನಮ್ಮ ಜಮ್ ಜಾತಿ ಹೆಣ್ಮಕ್ಳೇ ಅಲ್ಲ, ಎಲ್ಲ ಕರ್ನಾಟಕ ಹೆಣ್ಮಕ್ಳು, ದಲಿತ ಸಮುದಾಯ ಹೆಣ್ಮಕ್ಳು, ಕ್ರೈಸ್ತ ಸಮುದಾಯ ಹೆಣ್ಮಕ್ಳು, ಹಿಂದೂ ಸಮುದಾಯ ನಮ್ಮ ಬ್ರದರ್ ಹೆಣ್ಮಕ್ಳು ಅವರೆಲ್ಲ ನಿನಗೆ ಬೈತಾ ಇದ್ದಾರೆ. ಇದೆಲ್ಲ ಬೇಕಾಗಿತ್ತ ನಿನಗೆ? ಹಾ, ನಿನ್ನ ಮನೆಯಾಗ ನಿನಗೆ ತಂಗಿರಿಲ್ಲ, ಸೊಸೆಯವರಿಲ್ಲ, ನಿನ್ಗೆ ಹೆಂಡತಿ ಇಲ್ಲ, ನಿನ್ನ ತಾಯಿ ಇವಾಗ ಏನಾದ್ರು ಬದುಕಿದ್ದಾರೆ ಇಲ್ಲ ಗೊತ್ತಿಲ್ಲ ನನಗೆ. ನಿನ್ನ ತಾಯಿ ಬದುಕಿದ್ರೆ ಕಾಲ್ನಿಂದ ಚಪ್ಪಲಿ ತಗೊಂಡು ನಿನ್ನ ತಲೆ ಮೇಲೆ ಬಾರಿಸಿ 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 ಕೂದಲೆಲ್ಲ ಬೀಳ್ಸಾಕ್ ಬಿಡ್ತಾ ಇದ್ರು. ಅದು ಬೀಳ್ದಾದ್ಮೇಲೆ ಕೆನ್ನೆ ಮೇಲೆ ಕೂಡ ಅದೇ ಚಪ್ಪಲಿಯಿಂದ ಹೊಡಿತಾ ಇದ್ರು. ಆದ್ರೆ ನನ್ಗೆ ಗೊತ್ತಿಲ್ಲ ನಿನ್ನ ತಾಯಿ ಇದ್ದಾರೆ ಇಲ್ಲ ಅಂತ. ನಮ್ಮ ನಾನು ನಮ್ಮ ಈ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಇಂಥ ಮಾತುಗಳನ್ನ ಯಾರನ್ನ ಬಳಸಿದ್ರೆ ಇನ್ನು ಮುಂದೆ ಅವ್ರಿಗೆ ತಕ್ಷಣ ಕಾನೂನು ಕಠಿಣ ಶಿಕ್ಷೆ ಅವ್ರಿಗೆ ಕೊಡಬೇಕಂತ ನಾನು ಮನವಿ ಮಾಡ್ತೀನಿ. ನಮ್ಮ ಸಮುದಾಯ M L A Zameer Pasha minister, Siddaramaiah ಅವ್ರ ಪರ್ಸನಲ್ ಸೆಕ್ರೆಟರಿ ನಸೀರ್ ಸಾಬ್ ಅವರು ಅದೇನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಪಾಪ ಅವ್ರಿಗೂ ಸೀಟಿನ ಭಯ, ಎಲ್ಲಿ ಕಳ್ಕೊಂಡ್ಬಿಡ್ತೀರಂತ. ಆದರೆ ಇರಲಿ, ಅವರು ನಮ್ಮವ್ರೆ, ನಾವೇನು ಹೇಳೋಕ್ಕಾಗಲ್ಲ. ಅವರು ಒಳಗಡೆ ಯಾಕೆ ಕೆಲಸ ಮಾಡ್ತಾ ಇರ್ತಾರೆ, ಅವ್ನಿಗೇನು ಶಿಕ್ಷಾ ಕೊಡ್ಬೇಕು ಕಲ್ಲಡ್ಕ ಪ್ರಭಾಕರ್ಗೆ ಅಂತ ಅವರು ಅವ್ರ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ನಾನು ಇನ್ನೊಂದ್ಸಲಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಮಂಡ್ಯ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು, S P, D C, tahsildar ಅವರೆಲ್ಲ ಕಲ್ಲಡ್ಕ ಪ್ರಭಾಕರ್ಗೆ ಬಂಧಿಸಿ ಕಠಿಣ ಶಿಕ್ಷಾ ಕೊಡಬೇಕಂತ ನಾನು ಈ ಚಾನಲ್ ಮುಖಾಂತರ ಮನವಿ ಮಾಡ್ತೀನಿ. ಮತ್ತು ಕರ್ನಾಟಕ ಎಲ್ಲ ಮಹಿಳೆಯರು ಎದ್ದೇಳಬೇಕು, ಎದ್ದೇಳಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಡಿಮಾಂಡ್ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾರು ಹೆಣ್ಮಕ್ಳಿಗೆ ಕೆಟ್ಟ ಮಾತನ್ನು ಬೈಬಾರ್ದು ಅಂತ ನಾನು ನಮ್ಮ ಕರ್ನಾಟಕ ಎಲ್ಲ ಜಾತಿ ಹೆಣ್ಮಕ್ಳಿಗೆ ಹೇಳ್ತೀನಿ. ಇವತ್ತು ನಮ್ಮ ಸಮುದಾಯ ಹೆಣ್ಮಕ್ಳಿಗೆ ಹೇಳಿದ್ದಾರೆ, ಮುಸ್ಲಿಂ ಸಮುದಾಯ, ನಾಳೆ ಇನ್ನೊಬ್ಬರು ಹೆಣ್ಮಕ್ಳ ಸಮುದಾಯಕ್ಕೆ ಅವನು ಹೇಳ್ತಾನೆ. ನನಗೂ ಕೆಟ್ಟ ಮಾತು ಆಡೋಕ್ಕೆ ಹೇ ಬಾಯಿ ಇದೆ, ಆದರೆ ನಾನು ಮಾತಾಡಲ್ಲ. ಅವನಿಗೆ ಕಲ್ಲಡ್ಕ ಪ್ರಭಾಕರ್ಗೆ ಆ ಯಾವ ಸಂವಿಧಾನ, ಯಾವ ಯಾರು ಅವ್ರಿಗೆ ರೈಟ್ಸ್ ಕೊಟ್ಟಿದ್ದಾರೆ, ಯಾರು ಬೇಕಾದರೆ ಹೇಗೆ ಬೈಬೋದು ಅಂತ ಗೊತ್ತಿಲ್ಲ ನನಗೆ. ಅದಕ್ಕೆ ಅವನು kalladka prbhakar ಒಂದು ಹುಚ್ಚು ನಾಯಿ, ಗಜ್ಜಿ ನಾಯಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.